rajbshety ಅವರ ಹೊಸ ಸಿನಿಮಾ ಅನೌನ್ಸ್ ಆಗಿದೆ. ಅದೇ rakaspura ಎಂಬ ಚಿತ್ರ ಈಗಾಗಲೇ ಅನೌನ್ಸ್ ಆಗಿ ಪೋಸ್ಟರ್ ಕೂಡ ಬಿಡುಗಡೆಯಾಗಿದೆ. ಇದರ ಪ್ರೆಸ್ ಮೀಟಲ್ಲಿ ಅವರೊಂದು ಮಾತು ಹೇಳಿದರು, ಚಂದ ಕಾಣಬೇಕಾದ್ರೆ ನೀವು ಫೋಟೋಶೂಟ್ ಮಾಡಿಸಿ ಸಿನಿಮಾ ಮಾಡೋಕ್ಕೆ ಬರಬೇಡಿ, ನಾನು ಚೆನ್ನಾಗಿದ್ದೀನಿ ಅಂತ ನನ್ನ ಮೇಲೆ ದುಡ್ಡು ಹಾಕಬೇಡಿ, ಸಿನಿಮಾ ಚೆನ್ನಾಗಿ ಮಾಡ್ತಾನೋ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾನೋ ಅದ್ರ ಮೇಲೆ ದುಡ್ಡು ಹಾಕಿ ಅಂತ ಅವರು ಈ rakaspura ಪ್ರೆಸ್ ಮೀಟಲ್ಲಿ ಮಾತಾಡಿದ್ದಾರೆ. ಈ ಚಿತ್ರವನ್ನು ರವಿ ಸಾರಂಗ್ ಅವರು ನಿರ್ದೇಶನ ಮಾಡಲಿದ್ದಾರೆ, ರವಿ ವರ್ಮ ಅವರು ನಿರ್ಮಾಣ ಮಾಡಲಿದ್ದಾರೆ. ಹಾಗೆ ಈ ಕತೆ ಕೊಳ್ಳೇಗಾಲದ ಒಂದು ಮೂಢನಂಬಿಕೆಗಳ ಬಗ್ಗೆ ಕತೆ ಹೇಳಲಿದೆ ಎಂದು ನಿರ್ದೇಶಕರು ಹೇಳಿದ್ದಾರೆ. ಕ್ರೈಮ್ ಮತ್ತು ಥ್ರಿಲ್ಲರ್ ಒಳಗೊಂಡ ಕಥೆಯಾಗಿದೆ. ಈ ಚಿತ್ರದಲ್ಲಿ rajbshety ಅವರು ಪೊಲೀಸ್ ಪಾತ್ರವನ್ನು ಮಾಡಲಿದ್ದಾರೆ. ಇವರ ಖರ್ಚು ಮತ್ತು ಪೇಮೆಂಟ್ ವಿಷಯ ಪ್ರೆಸ್ನವರು ಕೇಳಿದಾಗ, ನನ್ನ ಮಾರ್ಕೆಟಿಗಿಂತ ಕಡಿಮೆ ಖರ್ಚು ಮಾಡಿ ಅಂತ ಅವರು ನಿರ್ಮಾಪಕರಿಗೆ ಹೇಳಿದ್ದಾರೆ. ಆ ಮೂಲಕ ಸಿನಿಮಾ ಪ್ರೀತಿಯನ್ನು ಅವರು ಇಲ್ಲಿ ತೋರಿಸಿದ್ದಾರೆ. ಈ ಚಿತ್ರಕ್ಕೆ ಪ್ರೇಮ್ ರಕ್ಷಿತ್ ಅವರು ಬಂದು ಶುಭ ಹಾರೈಸಿದರು. ಈ ಚಿತ್ರದ ಸಂಗೀತ ನಿರ್ದೇಶನ ಅರ್ಜುನ್ ಜನ್ಯ ಅವರು. ಚಿತ್ರ ಮುಂದಿನ ತಿಂಗಳಿಂದ ಶೂಟಿಂಗ್ ಆರಂಭವಾಗಲಿದೆ.